So guys, welcome back with another videos and diet ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಪ್ರೋಮೋ ಅಪ್ಡೇಟ್ ಮಾಡಿದ್ರೆ ಸಖತ್ತಾಗಿದೆ, ನೋಡ್ಕೊಬೋಣ ಬನ್ನಿ.
ಬಿಗ್ ಬಾಸ್ಗೆ ಲಗ್ಗೆ ಇಟ್ಟ ಚಾರು ಚಾರಿ ಜೋಡಿ.
ಏನು ಲುಕ್ಕು ಗುರು, ಸೂಪರ್
ಚಾರು ರಾಮಚಾರಿ, ನಿಮ್ಮಿಬ್ಬರಿಗೂ ಒಂದು ಉಡುಗೊರೆ ಇದೆ.
ಬೆಲ್ಟಾ?
ನೀವಿಬ್ಬರು ಜೊತೆ ಜೊತೆಯಾಗಿಯೇ ಇರಬೇಕು.
ಜೋಡಿಯಾಗಿ
ಒಂದ್ಸಲ ನೀವು ಸ್ವೀಟ್ ಸಿಕ್ಸ್ಟೀನ್ ಮಂಜು ಅವರೇ, ಈ ರೋಸ್ನ ಒಬ್ರಿಗೆ ಕೊಡ್ತೀನಿ, ನನ್ನ ಇಂಪ್ರೆಸ್ ಮಾಡ್ಬೇಕು.
ಚಾರು, ಏನಂದ್ರಿ? ಅಣ್ಣ ಬೇಡ.
ನೀ ಕುಂತಿದಿ ಕುರ್ಚದ ಮ್ಯಾಗ,
ಹನುಮಂತನ ಸಾಂಗ್ಸು
ನನ್ನ ಕಣ್ಣ ನಿನ್ನ ಮ್ಯಾಗ.
ಆಗತ್ತಾಗಿ.
ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ಸೊ ಇವಾಗ ಬಿಗ್ ಬಾಸ್ ಅವರು ಗೆಸ್ಟಾಗಿ ಒಂದಿಬ್ಬರನ್ನ ಕರೆಸಿದ್ದಾರೆ, ನಮ್ಮ ಹೀರೋ ಮತ್ತು ಹೀರೋಯಿನು, ರಾಮಾಚಾರಿ ಸೀರಿಯಲ್ ಹೀರೋ ಮತ್ತು ಹೀರೋಯಿನು. ಆ್ಯಂಡ್ ಇವಾಗ ಅವ್ರದ್ದೇನೋ ಮೂವಿಗೆ ಏನಾದ್ರು ಬೇರೆ ಏನೋ ಪ್ರಮೋಷನ್ ಇದೆ ಏನು ಕತೆ ಗೊತ್ತಿಲ್ಲ ನನಗೆ ಪರ್ಸ್ನಲಿ. ಬಟ್ ಕರ್ಕೊಬಂದಿರೋಂಥದ್ದು ಒಳ್ಳೇದು. ಏನಕ್ಕೆ ಅಂದರೆ ಒಂದು ಡಿಫ್ರೆಂಟ್ ವೈಬ್ನ ತಗೊಬರ್ತಾರೆ. ನೀವು ಆಲ್ರೆಡಿ ನೋಡ್ತಾ ಇರ್ಬೋದು, ಎರಡು ಎಲ್ಲರೂ ಕೂಡ ಎಷ್ಟು ಎಂಜಾಯ್ ಮಾಡ್ತಾರೆ ಅಂತ. ಸೊ ಇದು ತುಂಬ ಒಳ್ಳೆ ಕೆಲಸ ಅಂತ ಅನಿಸ್ತು ಬಿಗ್ ಬಾಸ್ ಅವ್ರ ಕಡೆಯಿಂದ. ಜೊತೆಗೆ ಇಲ್ಲಿರುವಂಥ ಸ್ಪರ್ಧಿಗಳು ಕೂಡ ತುಂಬ ಖುಷಿಯಾಗಿದ್ದಾರೆ, ಅದನ್ನು ನೋಡೋಕೆ ತುಂಬ ಚೆನ್ನಾಗಿದೆ. ಆ್ಯಂಡ್ ಜೋಡಿಗಳಾಗಿ ಎಲ್ಲರೂ ಕೂಡ ಮಿಂಚ್ತಾ ಇದ್ದಾರೆ. ಆ್ಯಂಡ್ ಎಲ್ಲರೂ ಕೂಡ ಫುಲ್ ರೆಡಿಯಾಗಿದ್ದಾರೆ. ಯಾಕೆ ರೆಡಿಯಾಗಿದ್ದಾರೆ, ಏನು ಟಾಸ್ಕ್ ಇದೆ ಕಾದು ನೋಡಬೇಕು. ಒಟ್ಟಿನಲ್ಲಿ ಕಂಪ್ಲೀಟ್ ಒಂದು ಎರಡು ವಾರದಿಂದ ಒಂದು ಒಳ್ಳೆ ಟಾಸ್ಕ್ಗಳ ಜೊತೆ ಎಲ್ಲರೂ ಕೂಡ ಆ್ಯಕ್ಟಿವ್ ಆಗಿರೋದು ಇರೋ ಹಾಗೆ ಬಿಗ್ ಬಾಸ್ ಅವ್ರು ನೋಡ್ಕೋತಿದ್ದಾರೆ. ಅಗೇನ್ ಫಸ್ಟ್ ಸೀಸನಿಂದ ಬೆಸ್ಟ್ ಸೀಸನ್ ಆ ಕಡೆ ಹೋಗ್ತಾ ಇದೆ. ಬಟ್ ಏನಪ್ಪ ಇನ್ನೂ ಸ್ವಲ್ಪ ಎಂಟರ್ಟೈನ್ಮೆಂಟ್ ಬೇಕು ಇವ್ರ ಕಡೆಯಿಂದ ಬರುತ್ತೆ ಅಂತ ಅನಿಸುತ್ತೆ, ಕಾದು ನೋಡೋಣ. ಹಾಗೆ ಪ್ರೋಮೋ ನೋಡ್ಕೊಂಡು ಹೋಗೋಣ ಅಂತ.
ಬಿಗ್ ಬಾಸ್ಗೆ ಲಗ್ಗೆ
ಸೊ ನೀವು ಕ್ಲಿಯರ್ ಅಬ್ಸರ್ವ್ ಮಾಡಿದ್ರೆ ಎಲ್ಲರೂ ಫುಲ್ ಕೂಡ ಸಖತ್ತಾಗಿ ರೆಡಿ ಆಗಿದ್ದಾರೆ. ಅಲ್ಲಿ ಆ್ಯಕ್ಚುಲಿ ನಮ್ಮ ಗೌತಮಿ ಮತ್ತು ನಮ್ಮ ಹನುಮಂತಣ್ಣ ಸಖತ್ತಾಗಿ ರೆಡಿ ಆಗಿದ್ದಾರೆ. ಜೊತೆಗೆ ಇಲ್ಲಿ ನಮ್ಮ ಧನರಾಜ್ ಅವರು ಮತ್ತು ಮೋಕ್ಷಿದವರು ರೆಡಿ ಆಗಿರೋದು ನೋಡ್ರೆ ನೀವು ಅಬ್ಸರ್ವ್ ಮಾಡಿದ್ರೆ ಗೊತ್ತಾಗುತ್ತೆ. ಸೊ ಇಲ್ಲಿ ಒಂದು ಡಿಫ್ರೆಂಟಾಗಿ ಟ್ರೈ ಮಾಡಿದ್ದಾರೆ ಧನರಾಜ್ ಅವರು, ಹೆಣ್ಮಕ್ಳ ಥರ ರೆಡಿ ಆಗಿರುವಂಥದ್ದು. ಸೊ ಏನೋ ಸ್ಕಿಟ್ ಕಿಟ್ ಏನೋ ಮಾಡ್ತಾರೆ ಏನು ಕತೆ ಕಾದು ನೋಡಬೇಕು. ಬಟ್ ಇವರೆಲ್ಲ ಫುಲ್ ಶೇವ್ ಮಾಡಿದ್ದಾರೆ, ಅದಕ್ಕೋಸ್ಕರ ಮಾಡಿರ್ಬೋದು ಅಂತ ಅನ್ಸುತ್ತೆ. ಇದ್ರ ಜೊತೆಗೆ ನಮ್ಮ ಗೋಲ್ಡ್ ಸುರೇಶು ಮತ್ತು ನಮ್ಮ ಹಳ್ಳಿ ಹುಡುಗಿ ರೀತಿ ಫೀಲ್ ಕೊಡ್ತಿರೋಂಥದ್ದು ನಮ್ಮ ಅನುಷಾ ಸಖತ್ತಾಗಿ ರೆಡಿ ಆಗಿದ್ದಾರೆ, ಸಖತ್ ಲುಕ್ಕಾಗಿ ಕಾಣಿಸ್ತಿದ್ದಾರೆ.
ಇಟ್ಟ ಚಾರು ಚಾರಿ ಜೋಡಿ.
ಸೊ ಎಂಟ್ರಿ ಆಯಿತು. ಆ್ಯಂಡ್ ಇಲ್ಲಿ ಎಲ್ಲರಿಗೂ ಕೂಡ ತುಂಬ ಜನ ಎಕ್ಸ್ಪೆಕ್ಟ್ ಮಾಡ್ತಿದ್ದಂತೂ ಕಾಯ್ತಿದ್ದಂತೂ ಕಾಯ್ತಿದ್ದಂಥದ್ದು ನಮ್ಮ ತ್ರಿವಿಕ್ರಮ್ ಮತ್ತು ಭವ್ಯ. ಸೊ ಅವರಿಬ್ಬರು ಜೋಡಿ ನೋಡೋದಕ್ಕೆ. ಸೊ ಫೈನಲಿ ಅವರಿಬ್ಬರು ಕೂಡ ನೆನ್ನೆ ಒಟ್ಟಿಗೆ ಆಡೋ ರೀತಿ ಆಗಿದೆ. ಆ್ಯಂಡ್ ಇವಾಗ ಅವರಿಬ್ಬರು ಕೂಡ ಇರೋವಂಥದ್ದು ಕೂಡ ಕಾಣಿಸ್ತಿದೆ, ಸಖತ್ ಅನ್ಕೋಬೋದು.
ಚಾರು ರಾಮಚಾರಿ,
ಚಾರು ರಾಮಾಚಾರಿ ಏ ಇಬ್ಬರು ಸಖತ್ ಲುಕ್ಕಪ್ಪ,
ನಿಮ್ಮಿಬ್ಬರಿಗೂ ಒಂದು ಉಡುಗೊರೆ ಇದೆ.
ಬೆಲ್ಟಾ?
ಬೆಲ್ಟ್ ಕೊಡ್ತಾ ಇದ್ದಾರೆ. ಅಂದರೆ ಇದು ಒಂದು ಟಾಸ್ಕ್ಗೋಸ್ಕರ ಕೊಡ್ತಾರಾ ಇಲ್ಲ ಸುಮ್ಮನೆ ಜೊತೆಲಿರಲಿ ಅಂತ ಕೊಡ್ತಾರೆ ಏನು ಕತೆ ಕಾದು ನೋಡಬೇಕಾಗುತ್ತೆ. ಟಾಸ್ಕ್ ಇವ್ರ ಕೆಲವು ಮಾಡಿಸೋದ್ರೆ ಚೆನ್ನಾಗಿರುತ್ತೆ, ರಿಯಲ್ ಹಬ್ಬ ಆಟ ಶುರುವಾಗುತ್ತೆ ಅಂತ ಹೇಳ್ಬೋದು ಅಲ್ಲಿ.
ನೀವಿಬ್ಬರು ಜೊತೆ ಜೊತೆಯಾಗಿಯೇ ಇರಬೇಕು.
ಯಾ ಮೇ ಬಿ ಜೊತೆ ಇರೋದಕ್ಕೆ. ಆ್ಯಂಡ್ ಎಲ್ಲದಕ್ಕಿಂತ ಹೆಚ್ಚಾಗಿ ಇನ್ನೊಂದು ವಿಷಯ ಏನಪ್ಪ ಅಂದರೆ ನಮ್ಮ ಶಿಶಿರ್ ಅವ್ರು ಮತ್ತು ಚೈತ್ರ ಕುಂದಾಪುರ ನಾರ್ಮಲಾಗಿ ಕೂತಿದ್ದಾರೆ ಮಾತಾಡ್ಕೊಂಡು ಅಂತ ಅನಿಸುತ್ತೆ. ಸೊ ಅವ್ರ ಮಧ್ಯೆ ಇದ್ದಂಥ ಭಿನ್ನಾಭಿಪ್ರಾಯಗಳು ಕೂಡ ಕಡಿಮೆ ಆಗಿದೆ ಅಂತ ಅನಿಸುತ್ತೆ. ಸೊ ಯಾವುದೇ ರೀತಿಯಾದ ಪ್ರಾಬ್ಲಮ್ಗಳು ದೊಡ್ಡದಾಗಿ ಆಗಿಲ್ಲ, ಕ್ಷಮೆ ಕೇಳಿರ್ಬೋದು. ಎಗೇನ್ ಚೈತ್ರ ವಿಷಯ ಬರುತ್ತೆ ಎಪಿಸೋಡ್ ಇವ್ರು ಮಾತಾಡ್ತೀನಿ. ಪಾಪ ಶಿಶಿರ್ ಅಂತ ಅನಿಸ್ತು.
ನೀವು ಸ್ವೀಟ್
ಆ್ಯಂಡ್ ಇಲ್ಲಿ ಒಂದು ವಿಷಯ ಅಬ್ಸರ್ವ್ ಮಾಡ್ಬೇಕಾದ್ರೆ ಏನಪ್ಪ ಅಂದರೆ, ಶಿಶಿರ್ ಮತ್ತು ಚೈತ್ರ ಅವರು ಒಟ್ಟಿಗೆ ಇದ್ದಾರೆ ಅಂದರೆ ಇಲ್ಲಿ ಮಂಜಣ್ಣ ಒಂಟೆ ಉಳ್ಕೋತಾರೆ. ಸೊ ಆಗ ಅವರೇ ಉಸ್ತುವಾರಿ ಕೆಲಸ ಏನೋ ಮಾಡುವಂಥ ಜವಾಬ್ದಾರಿ ಕೊಡ್ಬೋದು ಬಿಗ್ ಬಾಸ್ ಅಂತ ಅನ್ಸುತ್ತೆ. ಸೊ ಕಾದ್ ನೋಡೋಣ.
ಸಿಕ್ಸ್ಟೀನ್
ಚಾರು ಏನಂತ
ಹೌದು, ಆ್ಯಕ್ಚುಲಿ ಮಂಜಣ್ಣ ಸಖತ್ ಲುಕ್ಕಪ್ಪ.
ಮಂಜು ಅವರೇ, ಈ ರೋಸ್ನ ಒಬ್ರಿಗೆ
ಅಣ್ಣ ಬೇಡ.
ಪಾಪ ಮಂಜಣ್ಣ ಅಂತ ಹೆಸರಿಟ್ಕೊಂಡ್ಬಿಟ್ಟು ಎಲ್ಲರೂ ಅಣ್ಣ ಅಣ್ಣ ಅಂದರೆ ಕಷ್ಟ ಆಗುತ್ತೆ.
ಕೊಡ್ತೀನಿ, ನನ್ನ ಇಂಪ್ರೆಸ್ ಮಾಡ್ಬೇಕು.
ನೀ
ಸೊ ಯಾರ್ಯಾರು ಇಂಪ್ರೆಸ್ ಮಾಡ್ತಾರೆ ಏನು ಕತೆ ಕಾದ್ ನೋಡಬೇಕು, ಅಥವಾ ಬರೀ ಹನುಮಂತ ಅಣ್ಣಂಗೆ ಕೊಟ್ಟಿದ್ದಾರಾ ನೋಡಬೇಕು. ಆ್ಯಂಡ್ ನಮ್ಮ ಗೌತಮಿ ರಿಯಾಕ್ಷನ್ ನೋಡಿದ್ರೆ ಗೊತ್ತಾಗ್ತದೆ.
ಕುಂತಿದಿ ಕುರ್ಚದ ಮ್ಯಾಗ, ನನ್ನ ಕಣ್ಣ ನಿನ್ನ ಮ್ಯಾಗ.
ವಾವ್,
ಬಾಬಾ.
ಏನು ಹನುಮಂತಣ್ಣ ಅಂದರೆ ಮಾತ್ರ ಮಸ್ತು ಗುರು, ಎಲ್ಲದಕ್ಕೂ ಸಖತ್ತಾಗಿ ಸೂಟ್ ಆಗ್ತಾರೆ. ಏನೇ ಗೇಮ್ ಅಂತ ಬರ್ಬೋದು, ಏನೇ ಎಂಟರ್ಟೈನ್ಮೆಂಟ್ ಅಂತ ವಿಷಯ ಬರ್ಬೋದು, ಸಾಂಗ್ ಆಗ್ಬೋದು, ಪ್ರತಿ ಒಂದರಲ್ಲೂ ಇನ್ವಾಲ್ವ್ಮೆಂಟ್ ಸಖತ್ ಅನ್ಸುತ್ತೆ. ಒಟ್ಟಿನಲ್ಲಿ ಇವತ್ತಿನ ಎಪಿಸೋಡ್ ಸಖತ್ತಾಗಿರುತ್ತೆ ಅಂತ ಅನ್ಸುತ್ತೆ. ಕಾದ್ ನೋಡೋಣ, ಸಿಗೋಣ ಮತ್ತೆ. Thank you guys, love you guys, bye.